Hi friends, welcome back. ಹಿರಿಯರ ಅನುಭವದ ಕೆಲವು ಕಿವಿ ಮಾತುಗಳು. ಮಂಗಳವಾರ ತವರಿನಿಂದ ಮಗಳು ಗಂಡನ ಮನೆಗೆ ಬರಬಾರದು. ಶುಕ್ರವಾರ ಸೊಸೆಯನ್ನ ತವರಿಗೆ ಕಳುಹಿಸಬಾರದು. ಸೋಮವಾರ ತಲೆಗೆ ಎಣ್ಣೆ ಹಾಕಬಾರದು. ಒಂಟಿ ಕಾಲಿನಲ್ಲಿ ನಿಲ್ಲಬಾರದು. ಇಡೀ ಕುಂಬಳಕಾಯಿ ಮನೆಗೆ ತರಬಾರದು. ಮನೆಯಲ್ಲಿ ಉಗುರು ಕತ್ತರಿಸಬಾರದು. ಮಧ್ಯಾಹ್ನ ತುಳಸಿ ಕೊಯ್ಯಬಾರದು. ಹೊತ್ತು ಮುಳುಗಿದ ಮೇಲೆ ಮನೆ ಗುಡಿಸಬಾರದು. ಉಪ್ಪು ಮೊಸರನ್ನು ಸಾಲ ಕೊಡಬಾರದು. ಬಿಸಿ ಅನ್ನಕ್ಕೆ ಮೊಸರು ಬೇಡ. ಊಟ ಮಾಡುವಾಗ ಮಧ್ಯ ಮೇಲೆ ಏಳಬಾರದು. ತಲೆ ಕೂದಲನ್ನು ಒಲೆಗೆ ಹಾಕಬಾರದು. ಹೊಸ್ತಿಲನ್ನು ತುಳಿದು ದಾಟಬಾರದು. ಮನೆಯಿಂದ ಹೊರಡುವಾಗ ಕಸ ಗುಡಿಸಬಾರದು. ಗೋಡೆ ಮೇಲೆ ಕಾಲಿಟ್ಟು ಮಲಗಬಾರದು. ರಾತ್ರಿ ಹೊತ್ತಲ್ಲಿ ಬಟ್ಟೆ ಒಗೆಯಬಾರದು. ಒಡೆದ ಬಳೆಗಳನ್ನು ಧರಿಸಬಾರದು. ಮಲಗೆದ್ದ ಚಾಪೆಯನ್ನು ಮಡಿಸದೆ ಬಿಡಬಾರದು. ಉಗುರುಗಳನ್ನು ಕಚ್ಚಬಾರದು. ಅಣ್ಣ ತಮ್ಮ ಒಟ್ಟಿಗೆ ಚೌರ ಮಾಡಿಸಬಾರದು. ಒಂಟಿ ಬಾಳೆ ಎಲೆ ತರಬಾರದು. ಊಟ ಮಾಡಿದ ಮೇಲೆ ಕೈ ಒಣಗಿಸಬಾರದು. ಮುಸ್ಸಂಜೆ ಹೊತ್ತಲ್ಲಿ ಮಲಗಬಾರದು. ಕಾಲು ತೊಳೆಯುವಾಗ ಹಿಮ್ಮಡಿ ತೊಳೆಯೋದನ್ನ ಮರೆಯಬಾರದು. ಹೊಸ್ತಿಲ ಮೇಲೆ ಕೂರಬಾರದು. ತಿಂದ ತಕ್ಷಣ ಮಲಗಬಾರದು. ಹಿರಿಯರ ಮುಂದೆ ಕಾಲು ಚಾಚಿ ಅಥವಾ ಕಾಲ ಮೇಲೆ ಕಾಲು ಹಾಕಿ ಕೂರಬಾರದು. ಕೈ ತೊಳೆದು ನೀರನ್ನು ಒದರಬಾರದು. ರಾತ್ರಿ ಊಟದ ತಟ್ಟೆಯನ್ನು ತೊಳೆಯದೆ ಬಿಡಬಾರದು. ಎಂಜಿಲ ಕೈಯಲ್ಲಿ ಊಟ ಬಡಿಸಬಾರದು.